ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ದೇಶ ವಿರೋಧಿಗಳಿಗೆ ಶಕ್ತಿ ಬಂದಂತೆ ಆಗ್ತದೆ. ಕೇಂದ್ರದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ದೇಶ ವಿರೋಧಿ ಚಿಂತನೆ ಮತ್ತು ಶಕ್ತಿ ಹೆಚ್ಚಾಗ್ತದೆ ಎಂದು ಶಿವಮೊಗ್ಗದಲ್ಲಿ ಸಂಸದ ಬಿ.ವೈ. ರಾಘವೇಂದ್ರ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭದ್ರಾವತಿ, ಶೃಂಗೇರಿ, ಸಾಗರ, ಮದ್ದೂರಿನಲ್ಲಿ ನಡೆದಿರುವ ಘಟನೆಗಳೇ ಇದಕ್ಕೆ ಉತ್ತಮ ಉದಾಹರಣೆ. ದೇಶ ವಿರೋಧಿಗಳು ಉಗ್ರವಾದದ ವಿರುದ್ಧ ಪ್ರಧಾನಿಯವರು ಆಪರೇಷನ್ ಸಿಂಧೂರ ಮೂಲಕ ಉತ್ತರ ನೀಡಿದ್ದಾರೆ. ಆದರೆ ಹಬ್ಬದ ಇಂತಹ ಸಂದರ್ಭದಲ್ಲೂ ಈ ರೀತಿ ಮನಸ್ಥಿತಿ ಸರಿಯಿಲ್ಲ. ಇಂತಹ ಸ್ಥಿತಿಯಲ್ಲಿ ಅವರನ್ನು ಒದ್ದು ಒಳಗೆ ಹಾಕುವ ಬದಲಾಗಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಂದುಕೊಂಡು ಇದ್ದಾರೆ. ಇವೆಲ್ಲವನ್ನ ಬಿಟ್ಟು ಈ ರೀತಿ ಧೋರಣೆ ಸರಿಯಲ್ಲ ಅಂತ ಹೇಳಿದ್ರು. ಇನ್ನು ಮದ್ದೂರಿನಲ್ಲಿ ಭಾಷಣ ಮಾಡಿದ್ದಕ್ಕೆ ಸಿಟಿ ರವಿ ಮೇಲೆ ಕೇಸು ವಿಚಾರವಾಗಿ ಮಾತನಾಡಿದ ಅವರು, ಡಿಜೆಹಳ್ಳಿ, ಕೆಜೆಹಳ್ಳಿ ಹಾಗೂ ಹುಬ್ಬಳ್ಳಿ ಗಲಭೆಯಲ್ಲಿ ಪಾಲ್ಗೊಂಡಿದ್ದವರನ್ನ ಕ್ಯಾಬಿನೆಟ್ನಲ್ಲಿ ನಿರ್ಧರಿಸಿ ಕೇಸು ವಾಪಸ್ ಪಡೆದಿದ್ದಾರೆ. ಆದರೆ ಹಿಂದೂಗಳ ಪರವಾಗಿ ಹಾಗೂ ರಕ್ಷಣೆಗೆ ನಿಂತ ಸಿಟಿ ರವಿ ವಿರುದ್ಧ ಕೇಸು ಹಾಕ್ತಾರೆ. ಸದಾ ಶಾಂತಿಪ್ರಿಯ ಎನ್ನುವ ಮುಖ್ಯಮಂತ್ರಿಗಳು ಗಲಭೆ ಮಾಡಿದವರ ವಿರುದ್ಧ ರಕ್ಷಣೆಗೆ ನಿಲ್ತಾರೆ. ಈ ದುಷ್ಟಕೂಟಗಳ ವಿರುದ್ಧ ನಾವು ನಿಲ್ಬೇಕಾಗಿದೆ. ಕೆಲ ಸಂಘಟನೆಗಳು ಜಮ್ಮು ಕಾಶ್ಮೀರ ಮತ್ತು ದೆಹಲಿಯಲ್ಲಿ ಸಭೆ ಸೇರಿದ್ದಾರೆ. ಹಿಂದೂಗಳನ್ನ, ಹಿಂದುಳಿದವರನ್ನ ಒಡೆಯುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಜಾತಿ ಜನಗಣತಿ ಮೂಲಕವೂ ಹಿಂದೂಗಳ ದಮನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಜನರು ಕೂಡ ಎಚ್ಚರಿಕೆ ವಹಿಸಬೇಕು. ಧರ್ಮಗುರುಗಳು ಕೂಡ ಈ ಬಗ್ಗೆ ಗಮನಹರಿಸಬೇಕಾಗ್ತದೆ. ಹಿಂದೂ ರಾಷ್ಟ್ರವನ್ನ ಒಡೆಯುವ ಕೆಲಸ ದುಷ್ಟಕೂಟ ಮಾಡ್ತಾ ಇದೆ. ಓಟಿನ ತುಷ್ಟೀಕರಣಕ್ಕಾಗಿ ಕಾಂಗ್ರೆಸ್ ಈ ಕೆಲಸ ಮಾಡ್ತಾ ಇದೆ. ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲ, ಅದರ ಭಯವೂ ಇಲ್ಲದಂತಾಗಿದೆ. ಇಡೀ ಸರ್ಕಾರದ ಮನಸ್ಥಿತಿಯೇ ಹಾಗಿರುವಾಗ ಪಾಪ ಗೃಹ ಮಂತ್ರಿಗಳು ಏನ್ ಮಾಡೋಕ್ಕಾಗತ್ತೆ ಅಂತ ಕೇಳಿದ್ರು.
ಪೂಜೆ ತಿಳ್ಕೊಂಡಿದ್ದಲ್ಲ.
ಇನ್ನು ಬಾನು ಮುಷ್ಕತ್ ದಸರಾ ಉದ್ಘಾಟನೆಗೆ ಬಾರದಂತೆ ಮತ್ತೆರಡು ಪಿಐಎಲ್ ವಿಚಾರವಾಗಿ ಮಾತನಾಡಿದ ಅವರು, ಕನ್ನಡದ ಲೇಖಕಿ ಬಾನು ಮುಷ್ಕತ್ ಅವರ ಬಗ್ಗೆ ಗೌರವವಿದೆ. ಭುವನೇಶ್ವರಿ ಮತ್ತು ಅರಿಶಿಣ ಕುಂಕುಮದ ಬಗ್ಗೆ ಬೆಲೆ ಇಲ್ಲದೆ ಮಾತನಾಡುವ ಆ ಹೆಣ್ಣು ಮಗಳು ಯೋಚನೆ ಮಾಡಬೇಕಾಗಿದೆ. ತಾಯಿ ಭುವನೇಶ್ವರಿ ಬಗ್ಗೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡಿರುವ ಆ ಹೆಣ್ಣು ಮಗಳು ದಸರಾ ಉದ್ಘಾಟನೆ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. ಇನ್ನು ಅರಿಶಿಣ ಕುಂಕುಮ ಇಟ್ಕೊಂಡು ಹಿಂದೂಗಳು ಆಚರಿಸುವ ಹಬ್ಬಕ್ಕೆ ಈ ಹೆಣ್ಣು ಮಗಳು ಬರೋದು ಕೂಡ ತುಷ್ಟೀಕರಣದ ಉದಾಹರಣೆ ಆಗಿದೆ ಅಂತ ತಿಳಿಸಿದ್ರು.
ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಎಲ್ಲೋ ಒಂದು ಕಡೆಗೆ ದೇಶ ವಿರೋಧಿ ಶಕ್ತಿಗಳಿಗೆ ಒಂದು ಮಾನಸಿಕವಾದಂಥ ಒಂದು ಧೈರ್ಯ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾವ್ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ, ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಬಂದಾಗ ಈ ದೇಶ ವಿರೋಧಿ ಶಕ್ತಿಗಳ ಒಂದು ಚಿಂತನೆ, ದೇಶ ವಿರೋಧಿ ಘೋಷಣೆಗಳಿರ್ಬೋದು, ಈ ರೀತಿಯಂಥ ಆ್ಯಕ್ಟಿವಿಟೀಸ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಭದ್ರಾವತಿಯಲ್ಲಿ ನಡೆದಂಥ ಘಟನೆ, ಉದಾಹರಣೆಗೆ ಮೊನ್ನೆ ನಡೆದಂಥ ಶೃಂಗೇರಿಯಲ್ಲಿ ನಡೆದಂಥ ಘಟನೆ.
ಮದ್ದೂರಲ್ಲಿ ನಡೆದಂಥ ಘಟನೆ, ತರೀಕೆರೆಯಲ್ಲಿ ನಡೆದಂಥ ಘಟನೆ, ಸಾಗರದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅಂದರೆ ಈ ರೀತಿ ಅವರ ಒಂದು ಹಬ್ಬದ ಮಧ್ಯೆಯಲ್ಲೂ ಕೂಡ ಇನ್ನೊಂದು ದೇಶಕ್ಕೆ ಒಂದು ಕಡೆಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಮುಖಾಂತರ ನಮ್ಮ ದೇಶದ ಮೇಲೆ ನಡೆದಂಥ ಪುಲ್ವಾಮಾ ಘಟನೆ ವಿರುದ್ಧ ಇವತ್ತು ಅಲ್ಲಿ ಶೂಟೌಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಆ್ಯಂಟಿ ಟೆರರ್ ಆ್ಯಕ್ಟಿವಿಟೀಸು ಕೂಡ ಆ್ಯಕ್ಷನನ್ನು ಈಗ ಆಲ್ರೆಡಿ ನಮ್ಮ ಸೈನಿಕರು ಈಗ ಆಲ್ರೆಡಿ ಪುಲ್ವಾಮಾ ಕಡೆ ಈಗ ಆಲ್ರೆಡಿ ಮೊನ್ನೆ ಒಂದು ವಾರದಿಂದ ನಡೀತಾ ಇದೆ, ಅಲ್ಲಿ ಘರ್ಷಣೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಉಂಡು ಇನ್ನೊಂದು ದೇಶಕ್ಕೆ ಜೈ ಅಂತ ಹೇಳುವಂಥ ಏನು ಮನಸ್ಥಿತಿ ಏನಿದೆ ಅವ್ರನ್ನ ಒದ್ದು ಒಳ ಹಾಕೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಕೊಡಬೇಕೇ ಹೊರತು ಇಲ್ಲಿ ಕಾಂಗ್ರೆಸ್ಸು, BJP, ಇನ್ನೊಂದು ಧರ್ಮ ಇದೆಲ್ಲದೂ ಕೂಡ ಮರೀಬೇಕು. ಸರಿಯಾದ ರೀತಿಯಂಥ ಕಟುವಾದಂಥ ಒಂದು ಆ್ಯಕ್ಷನನ್ನು ತೆಗೆದುಕೊಂಡು ಈ ರೀತಿ ಅಂತ ಆಗ್ತಿದ್ದಿಲ್ಲ.
ಸರ್, ಪ್ರತಿಭಟನೆ ಮಾಡಿದವ್ರ ಮೇಲೆ FIR ಆಗಿದೆ, CT ಅವ್ರ ಮೇಲೆ ಸಹ FIR ಆಗಿರುವಂಥದ್ದು.
ಸರ್, ನಾನು ಹೇಳಿದ್ನಲ್ಲ ಸರ್, ಮೊನ್ನೆ ಅದಕ್ಕೆ ಕಾರಣ ಏನು, ಮೊನ್ನೆ DJ Halli, KJ Halli ಕೇಸಲ್ಲಿ ಯಾವ ರೀತಿ ನಡ್ಕೊಂಡು ಪೊಲೀಸ್ ಸ್ಟೇಷನ್ ಬೆಂಕಿ ಇಟ್ಟಂಥವ್ರು, ಮೊನ್ನೆ ಹುಬ್ಳಿ ಒಳಗೆ ನಡೆದಂಥ ಪೊಲೀಸ್ ಸ್ಟೇಷನ್ ಮೇಲೆ ನಡೆದಂಥ ಘಟನೆಗೆ ನೂರಾರು ಜನರ ಮೇಲೆ ಏನು ಕೇಸ್ ದಾಖಲೆ ಆಗಿತ್ತು, ಅವನ್ನೆಲ್ಲರನ್ನೂ ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ತಂದು ಅದನ್ನು ಅವ್ರನ್ನ ಬಿಡುವಂಥ ಕೆಲಸ ನಡೀತು. ಹಾಗಾಗಿ ಎಲ್ಲ ಘಟನೆಯಿಂದ ಈ ರೀತಿಯಿಂದ ನಡೀತಾ ಇದೆ. ಮತ್ತು ಇನ್ನೊಂದು ಕಡೆಗೆ ಹಿಂದೂಗಳ ಪರವಾಗಿ ನಿಂತ್ಕೊಂಡು ಅವರಿಗೆ ರಕ್ಷಣೆ ನಿಂತಂಥ ನಾಯಕರುಗಳ ವಿರುದ್ಧ, ಉದಾಹರಣೆಗೆ ನಿನ್ನೆ CT Ravi ವಿರುದ್ಧ ಅವ್ರ ಬಗ್ಗೆ ಇವತ್ತು ಕೇಸನ್ನು ಬುಕ್ ಆಗಿದೆ. ಇವತ್ತು ಈ ರೀತಿಯಂಥ ಹಿಂದೂ ವಿರೋಧಿ ಚಟುವಟಿಕೆಗಳು, ಮತ್ತು ಇನ್ನೊಂದು ಕಡೆಗೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರು ಅಂತ ಹೇಳ್ತಾರೆ. ನಾವು ಯಾವುದೋ ಒಂದು ಧರ್ಮದ ಬಗ್ಗೆ ಅಥವಾ ಸಮಾಜ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಇವತ್ತು ಆ ಧರ್ಮದಲ್ಲಿ ಆಗ್ತಿರುವಂಥ ಹೆಚ್ಚಿನ ಒಂದು ಈ ರೀತಿಯಂಥ ದುಷ್ಟ ಕೂಟಗಳ ಒಂದು ವಿಚಾರಗಳು ಏನು ಹೊರಗೆ ಬರ್ತಾ ಇದೆ. ಇವತ್ತು ದೆಹಲಿಯಲ್ಲೋ ಅಥವಾ ಜಮ್ಮು ಕಾಶ್ಮೀರಲ್ಲೋ ಒಂದು ಕಡೆ ಇನ್ನೊಂದು ಸಂಘಟನೆ ಹುಟ್ಟಾಗಿದ್ದು ಮೊನ್ನೆ ಒಂದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದಿದೆ. ಎಲ್ಲ ವಿಚಾರಗಳು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಮತ್ತು ಇನ್ನೊಂದು ನಮ್ಮ ದೌರ್ಭಾಗ್ಯ ಅಂದರೆ ಇವತ್ತು ಹಿಂದೂಗಳನ್ನು ಕೂಡ ಒಡೆಯುವಂಥ ಕೆಲಸ ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ. ಉದಾಹರಣೆಗೆ ಜಾತಿ ಗಣತಿ ಬಗ್ಗೆ ಇವತ್ತು ಪ್ರೊಫಾರ್ಮಾ ಇವತ್ತು ಹೊರಗಡೆ ಬಂದಿದೆ. ಅದರಲ್ಲಿ ಏನು ಹೇಳುತ್ತೆ, ಅದರಲ್ಲಿ ಬೇರೆ ಬೇರೆ ನಮ್ಮ ಹಿಂದುಳಿದ ವರ್ಗದ ಕಮ್ಯುನಿಟೀಸ್ ಏನಿದೆ, ಉಪ್ಪಾರು, ಕ್ರಿಶ್ಚಿಯನ್ ಉಪ್ಪಾರಂತೆ, ಕ್ರಿಶ್ಚಿಯನ್ ಭೂವಿ ಅಂತೆ, ಈ ರೀತಿಯಂಥ ಹಿಂದೂಗಳ ಒಂದು ಬೇರೆ ಬೇರೆ ಹಿಂದುಳಿದ ವರ್ಗದ ಜಾತಿಗಳನ್ನು ಕೂಡ ಒಡೆಯುವಂಥ ಇದಕ್ಕೆ ಏನು ಬೇಕು ಎಲ್ಲ ರೀತಿಯ ಪುಷ್ಟಿ ಕೊಡುವಂಥ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಜನನೂ ಕೂಡ ಎಚ್ಚರ ವಹಿಸಬೇಕು, ಧರ್ಮಗುರುಗಳು ಕೂಡ, ಆ ಸಂಬಂಧಪಟ್ಟಂಥ ಗುರುಗಳು ಕೂಡ ಇದನ್ನು ಗಮನಿಸಬೇಕಾಗತ್ತೆ. ಮಠ ಮಂದಿರ ಇವತ್ತೇನು ಅದರ ಅಡಿಯಲ್ಲಿ ಇವತ್ತು ಒಂದು ಸಮಾಜಗಳು ನಡ್ಕೊಂತ ಇದೆ, ಇದನ್ನು ಗಮನಿಸಬೇಕಾಗತ್ತೆ. ಒಟ್ಟು ಇದರ ದೂರದೃಷ್ಟಿ ಏನಿದೆ ಅಂದರೆ ಈ ಹಿಂದೂ ರಾಷ್ಟ್ರವನ್ನು ಎಷ್ಟು ಅದನ್ನು ವೀಕಾಗಿ ಮಾಡಬೇಕು, ಆ ದಿಕ್ಕಲ್ಲಿ ಎಲ್ಲ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವರ ಒಂದು ಓಟಿನ ತುಷ್ಟೀಕರಣಕ್ಕೋಸ್ಕರ ಅದಕ್ಕೆ ಪೂರಕವಾಗಿ ಈ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ.
ಸರ್, ಈಗ ರಾಜ್ಯದಲ್ಲಿ ಈ ಥರ ಆಗ್ತಾ ಇರೋದಕ್ಕೆ ಲಾ ಆ್ಯಂಡ್ ಆರ್ಡರ್ ಭಯ ಇಲ್ವಾ ಅಥವಾ ಲಾ ಆ್ಯಂಡ್ ಆರ್ಡರ್ ಸ್ಟ್ರಾಂಗ್ ಇಲ್ವಾ ಸರ್? ಅದು ಕಂಟ್ರೋಲ್ ಎಲ್ಲ ಇಲ್ವಾ?
ಸರ್, ಎರಡೂ ಸರಿ ಇದೆ ಸರ್. ಲಾಂಡ್ರು ಭಯನೂ ಇಲ್ಲ ಮತ್ತು ಕಂಟ್ರೋಲೂ ಇಲ್ಲ. ಯಾಕೆಂದರೆ ಗೌರವಂತ ಗೃಹ ಸಚಿವರು ಅಲ್ಲಿ ಇಲ್ಲಿ ಕೊಡುವಂಥ ಹೇಳಿಕೆಗಳು, ಮತ್ತು ಯಾರೋ ಒಬ್ಬ ಗೃಹ ಮಂತ್ರಿ ಏನು ಮಾಡೋಕ್ಕಾಗತ್ತೆ? ಸರ್ಕಾರನ ಇಡೀ ಸರ್ಕಾರ, ಮುಖ್ಯಮಂತ್ರಿಗಳ ಒಂದು ಸರ್ಕಾರದ ಮನಸ್ಥಿತಿನ ಆ ರೀತಿ ಇದ್ದಾಗ ಯಾರೋ ಒಬ್ಬ ಮಂತ್ರಿ ಏನೂ ಕೂಡ ಮಾಡಲಿಕ್ಕಾಗಲ್ಲ. ಸ್ಪಷ್ಟವಾಗಿ ಸಮಾಜಕ್ಕೆ ಗೊತ್ತಾಗಿದೆ ಸರ್.
ಸರ್, ಬಾನು ಮುಷ್ತಾಕ್ ಆಹ್ವಾನಕ್ಕೆ ಇನ್ನೂ ಎರಡು PIL ಅರ್ಜಿ ಸಲ್ಲಿಸಿದೆ.
ಸರ್, ಇನ್ನೂ ನಾನು ಈ ಸಂದರ್ಭದಲ್ಲಿ ಕನ್ನಡ ಪರವಾದಂಥ ಹೋರಾಟಗಾರನ ನಾನು ವಿನಂತಿ ಮಾಡ್ಕೊತೀನಿ. ಇವತ್ತು ಬಾನು ಮುಷ್ತಾಕ್ ಬಗ್ಗೆ ಹೆಮ್ಮೆ ಇದೆ, ಪ್ರಶಸ್ತಿ ಬಂದಿದೆ. ನಾವು ಕೇಳ್ತಿರೋದೇನು, ತಾಯಿ ಭುವನೇಶ್ವರಿ ಬಗ್ಗೆ ತುಂಬ ಅವಮಾನವಾಗಿ ಮಾತಾಡಿದಂಥ ಆ ಹೆಣ್ಮಗಳ ಕೈಯಲ್ಲಿ, ತಾಯಿ ಭುವನೇಶ್ವರಿ ಬಗ್ಗೆನೇ ಆ ತಾಯಿಗೆ ಆ ಹೆಣ್ಮಗಳಿಗೆ ಆ ಸಾಹಿತ್ಯಕ್ಕೆ ವಿಶ್ವಾಸ ಇಲ್ಲ ಅಂದಮೇಲೆ ಆ ಹೆಣ್ಮಗಳ ಕೈಯಲ್ಲಿ ಹೇಗೆ ನಮ್ಮ ಚಾಮುಂಡೇಶ್ವರಿ ದಸರಾವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ? ಮತ್ತು ವಿಶೇಷವಾಗಿ ನಮ್ಮ ಹಿಂದೂಗಳ ಹಬ್ಬ, ವಿಶೇಷವಾಗಿ ನಮ್ಮ ತಾಯಿಯಂದಿರು ಅವತ್ತು ಹಬ್ಬದ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಅವತ್ತು ನಡೆಯುವಂಥ ಒಂದು ವಿಶೇಷವಂತ ಹಬ್ಬ. ಇಂಥ ಹಬ್ಬವನ್ನು ಒಂದು ತಾಯಿ ಭುವನೇಶ್ವರಿಯ ಒಂದು ಸಿಂಧೂರವನ್ನು, ಕುಂಕುಮ ಅರಿಶಿಣವನ್ನೇ ಪ್ರಶ್ನೆ ಮಾಡಿದಂಥ ಬಾನು ಮುಷರಫ್ ಅವ್ರ ಮುಖಾಂತರ ಮಾಡ್ತಾರೆ ಅಂದರೆ ಇದು ಅತ್ಯಂತ ಒಂದು ತುಷ್ಟಿ.